ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಡವಳಗಿ ಗ್ರಾಮದ ಖ್ಯಾತ ಉದ್ಯಮಿ, ಈ ಭಾಗದ ಹೆಸರಾಂತ ಸಮಾಜ ಸೇವಕರು ಹೃದಯಾಘಾತದಿಂದ ಸಾವನ್ನಪ್ಪಿದ್ರು. ಇವರ ಸಾವಿನ ಸುದ್ದಿ ತಿಳಿದ ಈ ಭಾಗದ ಜನರಿಗೆ ಸಿಡಿಲು ಬಡದಂತಾಗಿದೆ. ಎಪಿಎಂಸಿ ವ್ಯಾಪಾರ ವಹಿವಾಟು ಸ್ಥಗಿತ ಬಂದ್ ಮಾಡಲಾಗಿದೆ. ಡವಳಗಿ ಗ್ರಾಮದ ಖ್ಯಾತ ಉದ್ಯಮಿ ಬುಸಾರಿ ವ್ಯಾಪಾರಿ ಸಿದ್ದನಗೌಡ ಬಿರಾದರ್ ಅವರು ನಿಧನರಾದ ಹಿನ್ನೆಲೆಯಲ್ಲಿ ಬಸವನ ಬಾಗೇವಾಡಿ, ತಾಳಿಕೋಟೆ, ಮುದ್ದೇಬಿಹಾಳ ಪಟ್ಟಣದ ಪ್ರತಿ ವಾರದ ಸಂತೆಯ ದಿನ ಸೋಮವಾರ ನಡೀತಾ ಇದ್ದ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಕಾಳು ಕಡಿಯ ಒಂದು ವ್ಯಾಪಾರ ಸ್ಥಗಿತಗೊಂಡಿತ್ತು. ಸಿದ್ದನಗೌಡ ಬಿರಾದರ್ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸುವ ಒಂದು ಹಿನ್ನೆಲೆಯಲ್ಲಿ ಸೋಮವಾರ ಕಾಳಿನ ವ್ಯಾಪಾರಸ್ಥರು ವಹಿವಾಟ ಸ್ಥಗಿತವಾಗಲಿದೆ. ರೈತ ಬಾಂಧವರು ಸಹಕರಿಸಬೇಕು ಅಂತ ಸಂಘದ ಅಧ್ಯಕ್ಷ ತಿಳಿಸಿದ್ದಾರೆ. ದಿವಂಗತ ಸಿದ್ದನಗೌಡರು ಬಿರಾದರ್ ಇವರು ಪ್ರತಿ ವರ್ಷ ಸಾವಿರಾರು ಸಾಮೂಹಿಕ ವಿವಾಹ ಮಾಡ್ತಾ ಇದ್ರು ಮತ್ತು ನೂರಾರು ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಟ್ಟು ಬಡವರಿಗೆ ಆಸರೆಯಾಗಿದ್ರು. ಜಿಲ್ಲೆಯ ಅನೇಕ ಗಣ್ಯರು, ರಾಜಕಾರಣಿಗಳು, ಸಿದ್ದನಗೌಡ ಅಭಿಮಾನಿ ಬಳಗದವರು, ಲಕ್ಷಾಂತರ ಜನರು ದಿವಂಗತ ಸಿದ್ದನಗೌಡರಿಗೆ ಅಂತಿಮ ನಮನವನ್ನ ಸಲ್ಲಿಸಿದರು. ವರದಿ ಬಂದಿನಮಾಜ್ ಕೋಳ್ಯಾಳ್, ತಾಳಿಕೋಟೆ.